ಬಟ್ ಬಹುತೇಕ ಮಂದಿ ಮಂಡಿ ನೋವು ಇವೆಲ್ಲ ಬಂದಾಗ ಏನಾಗುತ್ತೆ, ಈ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಗೋತಾರೆ. ಬಟ್ ಅದು ನಿರಂತರವಾಗಿ ಭಾಳ ವರ್ಷದಿಂದ ಹಂಗೆ ಮಾಡ್ಬಿಡ್ತಾರೆ, ಯಾರು ಟೆಸ್ಟ್ ಮಾಡಿಸ್ಕೊಳ್ಳಿಕ್ಕೆ ಬರಲ್ಲ.
ಹೌದು, ಭಯ ಅವ್ರಿಗೆ.
ಸೊ ಸಿಂಪ್ಟಮ್ಸ್ ಏನು, ಮೊದಲ ಸಿಂಪ್ಟಮ್ಸ್ ಏನು ಅಂತ?
ಹೌದು. ಸೊ ಸಿಮ್ಟಮ್ಸು ಅರ್ಲಿ ಸ್ಟೇಜಲ್ಲಿ ನೀ ಆಸ್ಟಿಯೋಆರ್ಥ್ರೈಟಿಸ್ ನಡೆಯೋಕ್ಕೂ ಪ್ರಾಬ್ಲಮ್ ಇರಲ್ಲ.
ಹ್ಞೂ
ಸ್ಟೆಪ್ಸ್ ಹತ್ತುವಾಗ ಇಳಿಯುವಾಗ ಮಾತ್ರ ಪೇಯ್ನ್ ಇರುತ್ತೆ. ನಾರ್ಮಲ್ ವಾಕಿಂಗ್ ನಂಗೆ ನಾರ್ಮಲ್ ಇದೆ, ಸೊ ನನಗೇನು ಬೇಕಾಗಿಲ್ಲ.
ಹ್ಞೂ
But those are the early signs. So that is also one sign something is happening inside. ಕೆಳಗೆ ಕೂತ್ಕೊಂಡಿದ್ದು ಪ್ರಾಬ್ಲಮ್ ಆಗ್ತಾಯಿದ್ರೆ, ಸ್ಟೆಪ್ಸ್ ಹತ್ತೋದು ಇಳಿಯೋದು ಕಮ್ಮಿ ಆಗ್ತಾಯಿದ್ರೆ, ಕಷ್ಟ ಆಗ್ತಾಯಿದ್ರೆ, then ಅಲ್ಲಿ ನೀ ಸೌ ಡಿಜನ್ರೇಟ್ ಆಗ್ತಾ ಇದೆ, ಏಜ್ ರಿಲೇಟೆಡ್ ಚೇಂಜಸ್ ಬರ್ತಾ ಇದೆ ಅಂತ, ನಡೆಯೋಕೆ ಪ್ರಾಬ್ಲಮ್ ಆಗ್ತಾದೆ, then it enter the stage three osteoarthritis.
ಹ್ಞೂ ಹ್ಞೂ
So any pain more than three months neglect ಮಾಡೋಂಗಿಲ್ಲ.
ಮೂರು ತಿಂಗಳಿಗಿಂತ ಜಾಸ್ತಿ ಇದ್ರೆ ನೆಗ್ಲೆಕ್ಟ್ ಮಾಡಂಗಿಲ್ಲ.
ತ್ರೀ ಜಾಸ್ತಿ ಇದ್ದರೆ body is giving some signal, ಒಳಗೇನೋ ಆಗ್ತಾ ಇದೆ ನೋಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ಸ್ಪೆಷಲಿಸ್ಟ್ ಭೇಟಿಯಾಗಿ ಅಂತ. ತುಂಬ ಜನ ಹೋಗಲ್ಲ, ಹೋದರೆ ಸರ್ಜರಿ ಹೇಳ್ತಾರೆ, ಬೇಡ ನನಗೆ ಬೇಡ ಸರ್ಜರಿ ಬೇಡ, ಹಿಂಗೆ ಇರೋಣ ಅಂತ. ಬೇಕಾಗಿಲ್ಲ, no need to think of surgery, you can definitely get rid. ಪೇಯ್ನಿಂದ ಆಚೆ ಬರ್ಬೋದು ಸಿಂಪಲ್ ಇಂಜೆಕ್ಷನಿಂದಾನೆ. ಫಸ್ಟ್ ಸ್ಪೆಷಲಿಸ್ಟ್ ಭೇಟಿಯಾಗಿ ಏನಂತ ನೋಡಿ, ನೋಡಿದ ಮೇಲೆ ಡಿಸೈಡ್ ಮಾಡಿ what to do. One or ಇಲ್ಲ ಟೂ ಡಾಕ್ಟರ್ಸ್, ತ್ರೀ ಡಾಕ್ಟರ್ಸ್ ಭೇಟಿ ಆಗಲಿ. Surgery is not the only option, last option. ಈಗ ಏನೂ ವರ್ಕ್ ಆಗ್ತಾ ಇಲ್ಲ, ಸರ್ಜರಿ ಆಪ್ಷನ್ ಡೆಫಿನೆಟ್ಲಿ ಇದ್ದೇ ಇರುತ್ತೆ. But we have to try the other options also.
So ಬಹುತೇಕ ಮಂದಿ ಆಗಲೇ ಹೇಳದ್ನಲ್ಲ, ಯಾರಿಗೂ ಆಪ್ರೇಷನ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ, ಆಪ್ರೇಷನ್ ಅಂದರೆ ಭಯ.
ಹ್ಞೂ ಹೌದು, ಭಯ.
ಬಟ್ ಮಂಡಿ ನೋವು ಬಂದಾಗ ಮೊದಲು ಆಗಲೇ ಹೇಳಿದಂತೆ ಬೇಸಿಕ್ಕಾಗಿ ಪೇನ್ ಕಿಲ್ಲರ್ ತಗೋತಾರೆ, ಪೇನ್ ಇಂಜೆಕ್ಷನ್ ತಗೋತಾರೆ ಕೆಲವರು.
ಹ್ಞೂ
ಸೊ ಡಾಕ್ಟರ್ಸ್ ಸಜೆಷನ್ ಅಂತ ಬಂದಾಗ ನೀವು ಎಕ್ಸ್ಪರ್ಟ್ ಇದ್ದೀರಿ ಈ ವಿಷಯ ಬಗ್ಗೆ, S P R P treatment ಇದೆ, ಹಿಂಗಿದ್ರೆ ಹಿಂಗಾಗುತ್ತೆ ಅಂತ ಗೊತ್ತು. ಎಷ್ಟು ಮಟ್ಟಿಗೆ ಅವೇರ್ನೆಸ್ ಇದೆ ಜನಕ್ಕೆ ಅಂತ ಇದ್ರ ಬಗ್ಗೆ, ಪಿ ಆರ್ ಪಿ ಬಗ್ಗೆ?
ತುಂಬ ಜನಕ್ಕೆ ಗೊತ್ತೇ ಇಲ್ಲ.
ಹ್ಞೂ
ಬಂದ್ರೂ ತುಂಬ ಜನ ಏನು ಹೇಳ್ತಾ ಇದ್ರು, ನಮ್ಮ ಡಾಕ್ಟ್ರ್ ಬೇಡ ಅಂದರು ಮೇಡಮ್ ಅಂತ.
ಹ್ಞೂ
ಸೊ they will come, ನೋಡ್ತಾರೆ, so they will get convince, ಮಾಡಿಸ್ಕೊಂತೀವಿ, but will talk to family doctor when come ಅಂತ.
ಹ್ಞೂ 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 ಹ್ಞೂ
ಅಲ್ಲಿ ಹೋದ್ಮೇಲೆ they will call back, ಈ ಥರ ಡಾಕ್ಟ್ರ್ ಬೇಡ ಅಂದರು. ಸೊ ಡೆಫಿನೆಟ್ಲಿ ಏನಕ್ಕೆ ಹೇಳ್ತಾರೆ ಅಂದರೆ ಡೆಫಿನೆಟ್ ಅದು ಅವ್ರಿಗೆ they don't know complete ಅಂದರೆ ರಿಸಲ್ಟ್ಸ್ ಹೇಗಿರುತ್ತೆ ಅಂತ.
ಹ್ಞೂ
Even doctors also not completely educated in this P R P. So there is a large gap. ನೀವು ಯಾರನ್ನ ಕೇಳಬೇಕು, ಯಾರು ಈ ಪಿ ಆರ್ ಪಿ ಟ್ರೀಟ್ ಮಾಡ್ತಾ ಇದ್ರೆ ಅವ್ರನ್ನ ಕೇಳಬೇಕು. They know the results. And research ಪೇಪರಲ್ಲಿನೂ ತುಂಬ ಇದೆ, it works excellently. Frankly to say, research ಪೇಪರಲ್ಲಿ ಪಿ ಆರ್ ಪಿ ಈಗ ನೀ ಪೇನ್ ಸ್ಟಾರ್ಟ್ ಆಗಿರೋರಿಗೆ with P R P treatment, without P R P treatment, P R P treatment ಆಗಿರೋರಿಗೆ eighty five percent patients they avoided surgery.
Wow.
ಈ ನೀ ಅದೇ ಟ್ರೀಟ್ಮೆಂಟ್ ತೊಗೊಂಡಿಲ್ಲ, ಅವ್ರು ಪ್ಲಾಸಿಬೋ ಟ್ರೀಟ್ಮೆಂಟ್ ಕೊಟ್ಟಿದ್ರೆ sixty to seventy percent they went to surgery. P R P it heals ಮತ್ತು ಪ್ರೋಗ್ರೆಷನ್ನು ಫಸ್ಟ್ ಸ್ಟಾಪ್ ಮಾಡುತ್ತೆ. ಈಗ ಸೆಕೆಂಡ್ ಸ್ಟೇಜ್ ಥರ್ಡ್ ಸ್ಟೇಜ್ ಬಂದರೆ it will definitely stops progress, fourth ಸ್ಟೇಜ್ಗೆ ಹೋಗೋದು ಕಮ್ಮಿ ಮಾಡುತ್ತೆ. And they come back to normal. And ನಾನು ಕಂಪ್ಲೀಟ್ ನಾರ್ಮಲ್ ಅಂತ ಹೇಗಲ್ಲ ಹೇಳೋಕ್ಕಾಗಲ್ಲ, but they will revert back.
It works. ಅದು ಸಹ ಯಾರು ಪಿ ಆರ್ ಪಿ ಮಾಡ್ತಾಯಿದ್ರು, ಯಾರು ಸ್ಪೆಷಲಿಸ್ಟ್, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ನಾರ್ಮಲ್ ಫ್ಯಾಮಿಲಿ ಡಾಕ್ಟರ್, ಏಜ್ಡ್ ಪೀಪಲ್ಗೆ ರಿಜನರೇಟಿವ್ ಮೆಡಿಸಿನ್ ಬಗ್ಗೆನೇ ಫುಲ್ ನಾಲೆಡ್ಜ್ ಇರಲ್ಲ. ಬೇಡ, ಏನೋ ಅದು ಗೊತ್ತಿಲ್ಲ, ಸೊ ರಿಸಲ್ಟ್ಸ್ ಏನೋ ಗೊತ್ತಿಲ್ಲ, it's experimental study. Definitely it's not an experimental study, it's a proved study. So ತುಂಬ ರಿಸರ್ಚಸ್ ಇದೆ. It's nineteen ಸಿಕ್ಸ್ಟೀಸಿಂದಾನೇ ಈ ಟ್ರೀಟ್ಮೆಂಟ್ ನಡೀತಾ ಇದೆ. ಬಟ್ ನಾವು ಈಗ ಅವೇರ್ನೆಸ್ ಬರ್ತಾ ಇದೆ. Telugu speaking states, most of the people, they are doing this. But ಇನ್ನೂ ಕನ್ನಡಿಗಾಸ್ಗೆ ಇದು
ಅವೇರ್ನೆಸ್ ಇಲ್ಲ, ಅವೇರ್ನೆಸ್ ಕ್ರಿಯೇಟ್.
ಅವೇರ್ನೆಸ್ ಬೇಕು.
ನನಗೆ ತುಂಬ ಬೆನ್ನೋವಿತ್ತು. ಎಪಿಯೋನ್ ಇಂಜೆಕ್ಷನ್ ಆದಮೇಲೆ ನನಗೆ ತುಂಬ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟು ಹೋಯಿತು. ಇದು ನನಗೆ ಇಯರ್ಸಿಂದ ಪೇಯ್ನ್ ಇತ್ತು. ಸಡನ್ನಾಗಿ ನನಗೆ ನನಗೆ ಕೂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ನಿಂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ, ಬರೀ ರೆಸ್ಟ್ ಆಗ್ತಾಯಿತ್ತು. ಈಗ ಅದು ಇಂಜೆಕ್ಷನ್ಸ್ ತೊಗೊಂಡ್ಮೇಲೆ ಸ್ವಲ್ಪ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ.
ನಾನು ಎಪಿಯೋನ್ Bengaluru ಲ್ಲಿ ಬಸವನಗುಡಿ ಬಂದಿದ್ದೀನಿ ಹಾಸ್ಪಿಟಲ್ಗೆ. ನಾವು ಸಡನ್ನಾಗಿ ಟ್ರೀಟ್ಮೆಂಟೇ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಇದರಲ್ಲೇ ನನಗೆ ಮಾರನೇ ದಿವಸನೇ ಒಂದು ಫಂಕ್ಷನ್ ಇತ್ತು ಮನೇಲಿ, ದೊಡ್ಡ ಫಂಕ್ಷನ್ನು. ಅದರಲ್ಲೂ ಖುಷಿಯಾಗಿ ಓಡಾಡಿದೆ. ಮತ್ತು ಸೆಕೆಂಡ್ ಟ್ರೀಟ್ಮೆಂಟ್ ಇನ್ನೂ ಖುಷಿ ಆಯಿತು. ಏನೋ ವೆಯ್ಟ್ಲೆಸ್ ಇದ್ದಂಗೆ ಆಯಿತು ಮೊಣಕಾಲು ನಡೆಯೋಕ್ಕೆ. ಸೊ ಮೊಣಕಾಲು ನೋವಿಲ್ಲ, ನೈಟ್ ನಿದ್ದೆ ಬರ್ತಿರ್ಲಿಲ್ಲ ನನಗೆ ಮೈನು, ಅದು ತುಂಬ ಪೇಯ್ನ್ ಆಗ್ತಾಯಿತ್ತು. ಎಲ್ಲರ ಕೈಲಿ ಏನಾದ್ರು ಮಾಡಿಸ್ಕೋಬೇಕೇನೋ ಇನ್ನು ಏಜ್ ಆಗೋದ್ರೆ ಅಂತ ಭಯ ಕಾಡ್ತಿತ್ತು ನನಗೆ. ಅದೆಲ್ಲ ಏನಿಲ್ಲದೆ ಚೆನ್ನಾಗಿ ಆರಾಮಾಗಿದ್ದೀನಿ. ನಾನು ವೆರಿ ಥ್ಯಾಂಕ್ಫುಲ್ ಟು ವಿದ್ಯಾ ಭಂಡಾರ ಅವ್ರಿಗೆ ತುಂಬ ಥ್ಯಾಂಕ್ಫುಲ್ ಹೇಳ್ತಿದ್ದೀನಿ.
ನಾನು ಪಾರ್ವತಿ ರಾವ್, ಮಂಗಳೂರು. ಕಾಲು ನೋವು ಮೂವತ್ತಾರು ವರ್ಷದಿಂದ ಕಾಲು ನೋವು ಅನುಭವಿಸ್ತಾ ಇದ್ದೆ. ಅದು ನನಗೆ ಧೈರ್ಯ ಇರಲಿಲ್ಲ ಗುಣ ಆಗ್ತದೆ ಅಂತಂದರೆ. ತುಂಬ ಗುಣ ಆಯಿತು, ತುಂಬ ವಾಸಿ ಆಯಿತು. ಇವಾಗ ತುಂಬ ಖುಷಿ ಆಗ್ತಾಯಿದೆ. ತುಂಬ ಒಳ್ಳೆ ಡಾಕ್ಟ್ರು. ಈಗಂತೂ ರಿಲ್ಯಾಕ್ಸ್ ಆಗಿದ್ದೇನೆ, ಇನ್ನೂ ಪರವಾಗಿಲ್ಲ. ಇನ್ನೊಂದು ತಿಂಗಳು ರೆಸ್ಟ್ ತಗೊಂಡ್ರೆ ನಾರ್ಮಲ್ ಆಗ್ತೇನೆ ನಾನು. ಸೊಂಟಕ್ಕೂ ನೋವಿತ್ತು, ಅದನ್ನು ಅದಂತೂ ಅನುಭವಿಸಿ ಅನುಭವಿಸಿ ನನಗೆ ಸುಸೈಡ್ ಮಾಡ್ಕೊಳ್ಳೋಷ್ಟರವರೆಗೆ ಬಂದಿತ್ತು ನೋವು. ಅದನ್ನು ವಾಸಿ ಮಾಡಿದರು.
ನನ್ನ ಹೆಸರು ಸರೋಜ. ಇವಾಗ ನಾನು ಇಲ್ಲಿ ಮತ್ತಿಕೆರೆಯಿಂದ ಬರ್ತಾ ಇದ್ದೀನಿ, ಮತ್ತಿಕೆರೆ ಮುತ್ಯಾಲ ನಗರದಿಂದ. ನನಗೆ ಮಂಡಿ ನೋವು, ತುಂಬ ಮಂಡಿ ನೋವಿತ್ತು. ಅದು ಸೌದೋಗಿದೆ ಅಂತ ಹೇಳಿದ್ರು, ರೈಟ್ ಲೆಗ್ಗು. ಇವಾಗ ಬಂದಮೇಲೆ ಇವಾಗ ನೋವೆಲ್ಲ ಪರವಾಗಿಲ್ಲ, ಒಂದು ಸೆವೆಂಟಿ ಪರ್ಸೆಂಟ್ ಚೆನ್ನಾಗಾಗಿದೆ. Thank you U P one Vidya Bhandari.
ನನ್ನ ಹೆಸರು ಕಲ್ಪನಾ ಅಂತ, ನಾನು ಹಲಸೂರಿಂದ ಬಂದಿದ್ದೀನಿ. ನನಗೆ ತುಂಬ ಅಂದರೆ ತುಂಬಾ ನಡೆಯೋಕ್ಕಾಗ್ತಿರ್ಲಿಲ್ಲ. ಒಂದು ಹತ್ತು ವರ್ಷದಿಂದ ಇತ್ತು ಈ ಥರ ನನಗೆ ಪೇಯ್ನು. ಇವಾಗ ನನಗೆ ninety ಪ ಏಯ್ಟಿ ನೈಂಟಿ ಪರ್ಸೆಂಟ್ ಓಕೆ ಆಗಿದೆ.
ನಾನು ರಾಮದೇವರು ಅಂತೇಳಿ, ನಾನು ಬೆಂಗಳೂರಿಂದ ನಂದಿನಿ ಲೇಔಟಿಂದ ಬಂದಿದ್ದೀನಿ. ನಾನು ಇಲ್ಲಿಗೆ ಬಂದಾಗ ಭಾಳ ನೋವಿತ್ತು ನನ್ನ ಮಂಡಿ. ಆಮೇಲೆ ಫಸ್ಟ್ ಡೇನೇ ನಾನು ಸ್ವಲ್ಪ ರಿಲೀಸಾಗಿ ಕ್ಲೀನಾಗಿ ನಡ್ಕೊಂಡು ಹೊಂಟೋದೆ. ನನಗೆ ಭಾಳ ಸಂತೋಷ ಆಯಿತು. ನೆಕ್ಸ್ಟ್ ಇನ್ನು ಮೂರು ಸ್ಟೆಪ್ನಲ್ಲೂ ಕೂಡ ಫುಲ್ ಕಡಿಮೆ ಆಗೋಯಿತು. ಈಗ ಸ್ವಲ್ಪ ತುಂಬ ಚೆನ್ನಾಗಿ ನಡ್ಕೊಂಡು ಓಡಾಡ್ಕೊಂಡು ಕ್ಲೀನಾಗಿದ್ದೀನಿ. ಮೆಟ್ಲು ಬಟ್ಲು ಎಲ್ಲ ಹತ್ತೀನಿ, ಎಲ್ಲ ಮಾಡ್ತೀನಿ, ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ. Thank you Epione.
ನನ್ನ ಹೆಸರು ರವೀಂದ್ರ ರೆಡ್ಡಿ ಅಂತ. ನಮ್ಮದು ಆಂಧ್ರ. ನಮ್ಗೆ ಕಾಲು ನೋವು ಜಾಸ್ತಿ ಆಯಿತು. ನಮ್ಮದು ಫಸ್ಟ್ ಟ್ರೀಟ್ಮೆಂಟ್ದು ಫಿಫ್ಟಿ ಪರ್ಸೆಂಟು ನೋವು ತಗ್ಗಿದ್ದು, ಇವಾಗ ಏಯ್ಟಿ ಪರ್ಸೆಂಟು ನೋವು ಕಮ್ಮಿ.
Uh, E P N doctor Vidhya Bandaru checked me and suggested treatment. And uh, now the final procedure is over today and I'm feeling fine. And the staff are very good and helped me a lot. Uh, a little I am more confidence is there, but still they cooperated very well and the medication were prescribed are very good.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.